ಇವತ್ತು ಬೆಳಗ್ಗೆನೆ ಗಾಡಿ ಎತ್ಕೊಂಡು ಹೊರಟಿದ್ದೆ ಬಟ್ಟಲು ಗುಂಡೇಶ್ವರ ಸ್ವಾಮಿ ದೇವಸ್ಥಾನ.
Okay.
ನೋಡ್ಬೋದು, ಇದೇ ಈಶ್ವರನ ದೇವಸ್ಥಾನ, ಚೆನ್ನಾಗಿದೆ ನೋಡೋಕೆ ಮಾತ್ರ. ನೋಡ್ಬೋದು, ಗುಡ್ಡದ ಮೇಲಿದೆ ಇದು. ಈ ಪ್ಲೇಸ್ ಇರೋದು ಕನಕಪುರ ಮತ್ತು ಮಳವಳ್ಳಿ ಸಂಟೂರು ಹೈವೇಲಿ ಸಿಗುವಂಥ, ಕನಕಪುರದಿಂದ ಜಸ್ಟ್ ಏಳು ಎಂಟು ಕಿಲೋಮೀಟ್ರ್ ಆಗುತ್ತೆ ದೇವಸ್ಥಾನಕ್ಕೆ. ಈ ಎಷ್ಟು ಚೆನ್ನಾಗಿದೆ ಅಂದರೆ ಬೆಳಗಿನ ಜಾವ ಏಳು ಗಂಟೆ ಏಳುವರೆ ಹತ್ರ ಬಂದರೆ ವೆದರ್ಗೂ ಅದಕ್ಕೂ ಎಕ್ಸ್ಟ್ರಾಡಿನರಿ, ಓಕೆನಾ. ನಾವೀಗ ಆಲ್ರೆಡಿ ನಾನು ಫೇಸ್ಬುಕ್ಕಲ್ಲಿ ಚಿಕ್ಕ ವೀಡಿಯೋ ಮಾಡಿ ಹಾಕಿದ್ದೆ, ನೋಡ್ಬೋದು. ಬೋರ್ಡ್ ಸ್ಟಾರ್ಟಿಂಗಲ್ಲಿ ನಿಮಗೆ ರೋಡಲ್ಲಿ ದೇವಸ್ಥಾನದ ಬೋರ್ಡ್ ಎಂಟ್ರೆನ್ಸ್ ಕಾಣುತ್ತೆ, ಬಟ್ಟಲು ಗುಂಡೇಶ್ವರ ಸ್ವಾಮಿ ದೇವಸ್ಥಾನ, ಓಕೆನಾ. ಇದಕ್ಕೆ ನೀವು ಒನ್ ಟೈಮ್ ಅಲ್ಲಿ ಒಡ್ಡಾಡೋರೆಲ್ಲ ಒನ್ ಟೈಮ್ ವಿಸಿಟ್ ಕೊಡಿ, ಏನಕ್ಕೆ ಅಷ್ಟು ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಬರೋಕ್ಕಂತೂ ಇನ್ನೂ ಚೆನ್ನಾಗಿದೆ ಈ ಪ್ಲೇಸ್ ಮಾತ್ರ. ರೋಡು ಚೆನ್ನಾಗಿ ಮಾಡಿದ್ದಾರೆ, ಓಕೆನಾ. ನೋಡ್ಬೋದು, ರೋಡು ಕೂಡ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಆದರೂ ರೋಡು ಸ್ವಲ್ಪ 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 ಕಿತ್ತೋಗಿದೆ. ಒಂದು ಹಂಗೆ ನೋಡಿ, ಒಂದು ಮೇಲ್ಗಡೆ ಒಂದು ವೆದರ್ ವೀಡಿಯೋ ಮಾಡಿದ್ದೀನಿ ಚಿಕ್ಕದಾಗಿ, ನೋಡ್ಬೋದು. ನೋಡಿ, ಸುತ್ತಮುತ್ತ ಎಷ್ಟು ಗುಡ್ಡಗಳಿದ್ದಾವೆ ಅಂದರೆ ನೋಡೋಕ್ಕೆ ಚೆನ್ನಾಗಿದೆ ಈ ಪ್ಲೇಸ್. ಆ ಕಡೆ ಇರೋದು ಗಣ ಗಣಪತಿ ದೇವಸ್ಥಾನ, ಅದ್ರ ಮುಂದೆನೇ ನಮ್ಮ ಕರ್ನಾಟಕ ಫ್ಲಾಗ್ ಹಾಕಿದ್ರೆ ನನಗೆ ತುಂಬ ಖುಷಿ ಆಯಿತು. ಆಗ್ತವ್ರಿಗೂ ಒಂದು ಸಲಾಮ್, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿದೆ, ಸುತ್ತಮುತ್ತ ಎಲ್ಲ ಗುಡ್ಡಗಳು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಫ್ಯಾಮಿಲಿ ಬರೋಕ್ಕೂ ಇನ್ನೂ ಚೆನ್ನಾಗಿದೆ ಈ ದೇವಸ್ಥಾನಕ್ಕೆ. ಅಂದರೆ ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನ, ಅಷ್ಟು ನೀಟಾಗಿ ಕೂಡ ಕಾಪಾಡ್ಕೊಂಡಿದ್ದಾರೆ. ಅಲ್ಲಿ ಅಲ್ಲಿರೋ ಜನಗಳಾಗಿರ್ಬೋದು, ಅಲ್ಲಿ ನಡೆಸ್ತಾರ ಅರ್ಚಕರಾಗಿರ್ಬೋದು, ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಯಾವುದೇ ಕಡ್ಡಿ ಕಸ ಪ್ಲಾಸ್ಟಿಕ್ ಮತ್ತು ಇನ್ನೊಂದು ಪ್ಲಾಸ್ಟಿಕ್ ಕವರು ಪ್ಲಾಸ್ಟಿಕ್ ಬಾಟ್ಲಿ ತಂದು ಅಲ್ಲಿ ನೀವು ಹಾಳು ಮಾಡಬೇಡಿ ಆ ಜಾಗನ. ನೀವೇನೋ ತಂದ್ರೂ ಹಂಗೆ ರಿಟರ್ನ್ ತೊಗೊಂಡೋಗಿ ಎಲ್ಲಿ ಹಾಕ್ಬೇಕು ಅಂತ ಪ್ಲೇಸ್ಗಳಿಗೆ ಹಾಕಿ, ಓಕೆ. ಆದರೆ ಇಂಥ ಜಾಗದಲ್ಲಿ ಮಾತ್ರ ಯಾರೂ ಹಾಕ್ಬೇಡಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ, ಸುತ್ತಮುತ್ತ ಗುಡ್ಡಗಳು ನೋಡೋಕ್ಕೆ ಬೆಳಗಿನ ಜಾವದಲ್ಲಿ ನೋಡೋಕ್ಕೆ ಎಷ್ಟು ಎಷ್ಟು ಚೆನ್ನಾಗಿದೆ ಅಂದರೆ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ ಅನ್ಕೊ ಬೈಕಬೇಡಿ.
One, two, three.
ನನಗೆ ಮಾತ್ರ ತುಂಬ ಇಷ್ಟ ಆಯಿತು ಈ ಪ್ಲೇಸ್ ಮಾತ್ರ. ನೋಡಿ, ನೀವು ಹಂಗೆ ಒನ್ ಟೈಮ್ ವಿಸಿಟ್ ಕೊಡಿ ಅಂತ ನಾನು ನಿಮಗೆ ಹೇಳ್ತೀನಿ.
Will you come fix this, please?
Okay, ಬನ್ನಿ ತಿರ್ಗಾ ನಾವು ಎಂಟ್ರೆನ್ಸ್ ಎಲ್ಲಿ ಸ್ಟಾಪ್ ಮಾಡಿದ್ದು ಅಲ್ಲಿಂದನೇ ಸ್ಟಾರ್ಟ್ ಆಗೋಣ ಈಗ.
Uh, oh, oh, okay.
ನೋಡಿ, ಎಂಟ್ರೆನ್ಸ್ ಇದು ಎರಡು ಬಂಡೆ ಜಾಗದಲ್ಲಿ ಸುರಂಗ ಮಾರ್ಗ ಮಾಡ್ದಂಗೆ ಮಾಡಿದಾರೆ ನೋಡಿದ್ರೆ ದೂರದಿಂದನೇ.
ಇಲ್ಲೇನೋ ಪೊಲೀಸ್ ಪ್ರಕಟಣೆ ಹಾಕಿದ್ದಾರೆ. ಸಿಲ್ ಸಿ ಸಿ ಕ್ಯಾಮ್ರಾಗಳು ಪ್ರದೇಶ ನಿಮ್ಮ ವಲನೆ ಚಲನೆಗಳನ್ನು ಗಮನಿಸುತ್ತದೆ, ಎಚ್ಚರಿಕೆ. ಅಂದರೆ ಸಿ ಸಿ ಕ್ಯಾಮ್ರಾಗಳಿದ್ದಾವೆ, ನೀವೇನೋ ಬ್ಯಾಡ್ ಹ್ಯಾಬಿಟ್ ಆಗಿರ್ಬೋದು, ಬ್ಯಾಡ್ ಮೂಮೆಂಟ್ ಆಗಿರ್ಬೋದು, ಯಾವುದು ಮಾಡಬೇಡಿ, ಮಿಸ್ಯೂಸ್ ಮಾಡಬೇಡಿ ಈ ಪ್ಲೇಸ್ ಅಂತ ಕೋಣ ಎಚ್ಚರಿಕೆ ಇದಂತೂ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ. ವೆದರ್ ಕೂಡ ಹಂಗೆ ಇದೆ ಈ ಟೈಮ್ಗೆ, ಬೆಳಗಿನ ಜಾವ ವೆದರ್ ಕೂಡ ಅದೇ ಥರ ಇದೆ ನೋಡಿ. ಈ ಕಡೆ ಹೋದರೆ ಅಲ್ಲಿ ಮೆಟ್ಲು ಕಾಣ್ತಾ ಇದೆಯಲ್ಲ, ಈ ಕಡೆ ಹೋದರೆ ಅದು ಗಣಪತಿ ದೇವಸ್ಥಾನ, ಅಲ್ಲಿ ಸೆಂಟ್ರಲ್ ವೀಡಿಯೋ ಬಿಟ್ಟಿದ್ನಲ್ಲ ಆ ಕಡೆ ಪ್ಲೇಸು. ಈ ಕಡೆ ಇನ್ನೊಂದು ಮೆಟ್ಲು ಮೆಟ್ಲು ಕಾಣ್ತಾ ಇದೆಯಲ್ಲ, ಈ ಕಡೆ ಬಂದರೆ ನಿಮಗೆ ದೇವಸ್ಥಾನಕ್ಕೆ. ಇವಾಗ ಯಾರೂ ಬಂದಿಲ್ಲ, ನಾವು ಪ್ರೆಸೆಂಟ್ ನಾನು ಮತ್ತು ನಮ್ಮ ಫ್ರೆಂಡ್ ಜೊತೆಲಿ ಕರ್ಕೊಬಂದಿದ್ದೆ, ನಾವಿಬ್ಬರು ಬಂದಿದ್ದು. ಈಗ ಹೆಲ್ಮೆಟ್ ಎಲ್ಲ ಲಾಕ್ ಮಾಡಿಬಿಟ್ಟು ನಮ್ಮ ಗ್ಲೌಸ್ ಎಲ್ಲ ತೆಗೆದು ಸೈಡ್ಗಿಟ್ಟು ಹೆಲ್ಮೆಟ್ ಲಾಕ್ ಮಾಡಿ ದೇವಸ್ಥಾನಕ್ಕೆ ಹೊರಡಬೇಕು. ಫಸ್ಟ್ ಹೆಲ್ಮೆಟ್ ಎಲ್ಲ ಲಾಕ್ ಮಾಡಬೇಕು. ಲಾಕ್ ಕೂಡ ನಾವು ಎತ್ಕೊ ಬಂದಿದ್ದು ಹಂಗೇನೆ, ಒಂದು ದೊಡ್ಡ ಲಾಕ್ ಇದು. ನಂಗೆ ಗಾಡಿ ಎಲ್ಲಾರು ನಿಲ್ಸಿದಾಗ, ಯಾಕೆ ಗಾಡಿ ಸೇಫ್ಟಿ ಬೇಕಲ್ಲ, ಗಾಡಿ ನಿಲ್ಸಿದಾಗ ಎಲ್ಲರೂ ವೀಲ್ಗೆ ಹಾಕೋಕ್ಕೆ ಅಂತಲೇ ಅದು ಲಾಕ್ ಇಟ್ಕೊಂಡಿದ್ದೀನಿ. ಆಮೇಲೆ ಯಾರು ಬೈಕಬೇಡಿ, ಏನಪ್ಪ ಇಷ್ಟೊಂದು ಹೆಲ್ಮೆಟ್ ಲಾಕ್ ಮಾಡೋಕ್ಕೆ ಇಷ್ಟೊಂದು ದೊಡ್ಡ ಲಾಕ್ ಇಟ್ಕೊಂಡಿದ್ದೀಯ ಅಂತ. ನೋಡಿ ಈ ಕಡೆ ಹೋದರೆ ಗಣಪತಿ ದೇವಸ್ಥಾನ ನೋಡಿ. ಇದೇ ನಾನು ಗಾಡೀಲಿ ಒಡ್ಡಾಡೋದು ಇದೇನಪ್ಪ, ಯಾರೋ ನನಗೆ ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ ಹಾಕಿದ್ರು, ಮೆಸೇಜ್ ಹಾಕಿದ್ರು, ಸಾರಿ ಕಮೆಂಟ್ಸಲ್ಲಿ ಮೆಸೇಜ್ ಹಾಕಿದ್ರು, ನೀವೇನು ಗಾಡೀಲಿ ಒಡ್ಡಾಡೋದು ಅಂತ. ನೋಡಪ್ಪ, ನಮ್ಮದು ಒನ್ ಟ್ವೆಂಟಿ ಫೈವ್ ಪಲ್ಸರು, ಓಕೆನಾ. ನಾವೇನು ದೊಡ್ಡ ಗಾಡಿ ಇಟ್ಟಿಲ್ಲ, ನಾವು ಚಿಕ್ಕ ಗಾಡಿ. ಈ ಕಡೆ ಹೋದರೆ ಗಣಪತಿ ದೇವಸ್ಥಾನ ಆಲ್ರೆಡಿ ವೀಡಿಯೋ ಹಾಕಿದೆ. ಇದು ನೋಡಿ, ಇದು ಈಗ ದೇವರ ದರ್ಶನಕ್ಕೆ ಹೋಗೋಣ. ಆ ಸೈಡ್ ಆಲ್ರೆಡಿ ವೀಡಿಯೋ ಅಪ್ಡೇಟ್ ಮಾಡಿ ನೀವು ಸ್ಟಾರ್ಟಿಂಗಲ್ಲೇ ನೋಡಿರ್ಬೋದು. ಯಾರೂ ಬಂದಿರಲ್ಲ, ನಾನು ಬಂದಾಗ ಜನ ಒಬ್ಬರೂ ಇಲ್ಲ, ಇವಾಗಲೂ ಇಲ್ಲ. ಅರ್ಚಕರು ಮಾತ್ರ ಬಂದಿದ್ದಾರೆ. ಈಗ ನಾನು ಮತ್ತು ನಮ್ಮ ಫ್ರೆಂಡ್ ಇಬ್ಬರು ಇದ್ದೀವಿ. ನೋಡಿ ಎಷ್ಟು ದೊಡ್ಡ ಬಂಡೆ ಇದರಲ್ಲಿ, ಅದೇ ಬಂಡೆಯಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಆ ಕಡೆ ಎದುರುಗಡೆ ಕಲ್ಯಾಣಿ ಇದೆ, ಈ ಕಡೆ ನವಗ್ರಹಗಳ ದೇವಸ್ಥಾನ ಇದೆ ಪಕ್ಕದಲ್ಲೇ. ನೋಡಿ ಈ ಕಡೆ ಎಲ್ಲ ಕಲ್ಯಾಣಿ ಇದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನ. ಹಂಗೆ ಚೆನ್ನಾಗಿ ನೋಡಿ, ಇದೇ ಈಶ್ವರನ ದೇವಸ್ಥಾನ. ಅರ್ಚಕರಲ್ಲಿ ಎಲ್ಲ ರೆಡಿ ಮಾಡ್ಕೊಡ್ತಾ ಇದ್ದಾರೆ. ನಾವು ನಾವು ಹೋಗಿದ್ದು ಇಬ್ಬರೇ ಅಲ್ಲ, ಬೇಗ ಇವತ್ತು ಪೂಜೆ ಮುಗಿಸ್ಬಿಟ್ಟು ಎಲ್ಲ ಹೋಗ್ಬೇಕು ಅಂದ್ರೆ ಔಟ್ ಸೈಡು. ಈಗ ಅವರು ಪೂಜೆ ಮಾಡ್ತಾರೆ, ನಾ ಪೂಜೆಗೆಲ್ಲ ರೆಡಿ ಮಾಡ್ಕೊತಾರೆ. ನಾನು ಹಂಗೆ ಹೊರಗಡೆ ಒಂದು ವೀಡಿಯೋ ಮಾಡೋ ಅಂತ ವೀಡಿಯೋ ಮಾಡ್ತಾಯಿದ್ದೆ. ಮತ್ತು ಇಲ್ಲಿ ನಮಗೆ ಗೊತ್ತಿಲ್ಲ, ಯಾರೋ ಗೊತ್ತಿರೋ ಕಮೆಂಟ್ಸ್ ಹಾಕಿ. ಇಲ್ಲಿ ಬಂದು ಇಲ್ಲಿ ಅಡುಗೆ ಮಾಡ್ಕೊ ಊಟ ಮಾಡ್ತಾರೆ. ಅದೆಲ್ಲ ಅದೆಲ್ಲ ತೋರಿಸಿ ನಾನು ನಿಮಗೆ ನೋಡಿ. ಈ ಕಡೆ ಊಟ ಮಾಡೋಕ್ಕೋ ವ್ಯವಸ್ಥೆ ಎಲ್ಲ ಇದೆ ನೋಡಿ. ಕಲ್ಲುಗಳೆಲ್ಲ ಇಟ್ಟು ಅಡುಗೆ ಮಾಡ್ತಾರೆ ಅನಿಸುತ್ತೆ, ನಮಗಂತೂ ಗೊತ್ತಿಲ್ಲ, ಯಾರು ಗೊತ್ತಿದಾರೋ ಕಮೆಂಟ್ಸ್ ಹಾಕ್ಬಿಡಿ.
ಇಲ್ಲಿ ಇನ್ನೊಂದು ವಿಶೇಷತೆ ಏನು ಗೊತ್ತಾ, ಇಲ್ಲಿ ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಯಾವುದೇ ಇರಲಿ ನೀರು ಬತ್ತೋಗಲ್ಲಂತೆ. ಒಂದು ಈ ಪ್ಲೇಸಲ್ಲಿ ನೀರು ಎನಿ ಟೈಮ್ ನೀರು ಇರುತ್ತಂತೆ. ಒಂದು ಎರಡು ಬಂಡೆ, ಒಂದು ಮೂರು ಬಂಡೆ ಸೆಂಟ್ರಲ್ಲಿ ಒಂದು ನೀರು ಎನಿ ಟೈಮ್ ಇರುತ್ತಂತೆ. ನೋಡಿ ಇಲ್ಲೆಲ್ಲ ಅಡುಗೆ ಮಾಡ್ಕೊಂಡು ಮಾಡಿದ್ದಾರೆ. ನೋಡಿ ಕೆಳಗಡೆ ಇಳ್ದೋಗ್ಬೇಕು, ಇಲ್ಲಿ ಎನಿ ಟೈಮ್ ನೀರು ಇರುತ್ತಂತೆ. ಇಲ್ಲಿ ಪೂಜೆ ಕೂಡ ಮಾಡ್ತಾರಲ್ಲ ಪ್ಲೇಸಲ್ಲಿ, ಅದು ಕೂಡ ನಿಮ್ ನಿಮಗೆ ತೋರಿಸ್ತೀನಿ. ನಮ್ಗೆ ಹೋಗಕ್ಕೆ ಮಾತ್ರ ಭಯ ಆಯ್ತಪ್ಪ, ಆ ಪ್ಲೇಸ್ಗೆ ಹೋಗಕ್ಕೆ ನನಗೆ ಭಯ ಭಯ ಆಯಿತು.
Really?
ಯಾಕೆ ನಾವು ಇಬ್ಬರೇ ಇದ್ದಿದ್ದು, ಏನಕ್ಕಪ್ಪ ಕಾಡು ಪ್ರಾಣಿಗಳು ಬಂದ್ಬಿಟ್ಟು ಅಂತ ಕಷ್ಟ. ನೋಡಿ ಕೆಳಗಡೆ ಇಳ್ದೋಗ್ಬೇಕು ಆ ಪ್ಲೇಸ್ಗೆ. ಇಲ್ಲಿ ನೋಡಿ, ಆ ಚಿಕ್ಕ ಮನೇಲಿ ಏನೋ ದೇವ್ರಿಟ್ಟು ಪೂಜೆ ಮಾಡ್ತಾರಂತೆ. ಅವ್ರು ಕೇಳಿದೆ, ನಾನು ಅರ್ಚಕರು ಕೇಳ್ದೆ, ಅಲ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರು. ನೋಡಿ ಇಲ್ಲಿ ಕೆಳಗಡೆ ಇಳಿದ್ಬಿಟ್ಟು ಹೋಗ್ಬೇಕು. ಅಲ್ಲಿ ಕಲ್ಲಿಂದ ಇಳಿಬೇಕಾದ್ರೆ ಒಂದು ಸ್ವಲ್ಪ ಹಿಂಸೆ ಆಯಿತು. ಸ್ಟೆಪ್ ಬೇರೆ ಇಲ್ವಲ್ಲ ಇಳಿಯೋಕೆ, ಅದೇ ಒಂದು ಸ್ವಲ್ಪ ನಮಗೆ ಭಯ ಆಗಿದ್ದು ಹಾವುಗಳೇನೋ ಬರ್ತವೇನೋ ಮತ್ತು ಕಾಡು ಪ್ರಾಣಿಗಳು ಇರ್ತವೇನೋ ಅಂತ ಒಂದು ಭಯ ಆಯಿತು. ಆದರೆ ಅರ್ಚಕರ ಆಮೇಲೆ ಹೇಳಿದ್ರು, ನಾವೆಲ್ಲ ಮುಗಿಸ್ಕೊಬಂದ ಮ್ಯಾಗ ಹೇಳಿದ್ರು ಅಲ್ಲಿ ಏನು ಪ್ರಾಣಿಗಳು ಏನೂ ಇಲ್ಲ, ಏನು ಹೆದರ್ಕೋಬೇಡಿ, ಅಲ್ಲಿ ಚೆನ್ನಾಗಿದೆ ಹೋಗೋಕ್ಕೆ ಅಂತ ಹೇಳಿದ್ರು. ನೋಡಿ ಹುತ್ತಗಳೆಲ್ಲ ಇದ್ದಾವೆ ಸೈಡಲ್ಲಿ, ಅದೇ ನಮ್ಗೆ ಭಯ ಆಗಿದ್ದು. ಇನ್ನೊಂದೇನು ಗೊತ್ತಾ, ಹಾವುಗಳಿಗೆ ನಾವೇನೋ ತೊಂದರೆ ಕೊಟ್ಟರೆ ಹಾವುಗಳು ನಮಗೂ ತೊಂದರೆ ಕೊಡುತ್ತೆ. ಹಾವುಗಳು ನಾವೇನೋ ತೊಂದರೆ ಕೊಟ್ಟಿಲ್ಲ ಅಂದರೂ ಅವು ನಮಗೇನು ತೊಂದರೆ ಕೊಡಲ್ಲ. ಅದೊಂದು. ಯಾಕಂದ್ರೆ ನಾವು ಹೋಗ್ತಾರೋ ಜಾಗ ಫಸ್ಟ್ ಟೈಮ್ ಅಲ್ಲ, ಹೆಂಗಿದೆ ಏನು ಅಂತ ಗೊತ್ತಿಲ್ಲ. ನಮ್ಮ ಅಣ್ಣ ತಮ್ಮಣ್ಣ ಬಾ ಅಂದ, ಅವನು ನಡಿ ಮಗ ನೀನೇ ಮುಂದೆ ಅಂತ ನಾನು ಮುಂದೆ ಕಳಿಸ್ತಾ. ಅವನು ತಲೆಗೆ ಹೆಲ್ಮೆಟ್ ಹಾಕೊಂಡು ಶಿಸ್ತಾಗಿ ಮೇಲೆ ತ ಚಿಕ್ಕ ಚಿಕ್ಕ ಮುಳುಗಳು ಗಿಡಗಳು ಇದಾವೆ ತಲೆಗೆ ಹೊಡಿತಾವ ಅಂತ ಅವ್ನು ಹೆಲ್ಮೆಟ್ ಹಾಕೊಂಬಂದ ತಲೆ ಮೇಲೆ. ನಾನು ಹಂಗೆ ಹೆಲ್ಮೆಟಲ್ಲಿ ಇಟ್ಬಿಟ್ಟು ನಮ್ಮ ಕ್ಯಾಮ್ರಾ ಮಾತ್ರ ಹಿಡ್ಕೊಂಡು ಹೊರಟೆ. ನೋಡಿ ನಮ್ಮ ಅಣ್ಣ ತಮ್ಮ
Harika, muhteşem olmuş.
Helmet ಹಾಕೊ ಬರ್ತಾರೆ ತಲೆ ಮೇಲೆ. ನೋಡಿ ಇದೇ ಪ್ಲೇಸು. ನೋಡಿ ಇದು ಎನಿ ಟೈಮ್ ನೀರು ಇರುತ್ತಂತೆ, ನನಗಂತೂ ಗೊತ್ತಿಲ್ಲ. ತುಂಬ ಜನ ಹೇಳಿದ್ರು ಇಲ್ಲಿ ಇಲ್ಲಿ ಹೋದರೆ ಪೂ ಇಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ತಲೆ ಮೇಲೆ ನೀರು ಹಾಕೊಂಡ್ಬಂದ್ರೆ ಇನ್ನೂ ಒಳ್ಳೇದಾಗುತ್ತಂತೆ. ನಾವು ಹಂಗೆ ಕೂಡ ಕೈ ಮುಕ್ಕೊಂಡಲ್ಲಿ ತಲೆ ಮೇಲೆ ನೀರು ಹಾಕೊಂಡು ಹೊರಟಿದ್ದು ಹಿಂದಕ್ಕೆ. ನೋಡಿ ಅದೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದಾರೆ. ಇಲ್ಲಿ ಎನಿ ಟೈಮ್ ನೀರು ಇರುತ್ತಂತೆ, ಯಾವುದೇ ಕಾರಣಕ್ಕೂ ಬರ್ತಾವಲ್ಲ. ಎಂಥ ಬೇಸಿಗೆಗಾಲ ಬಂದರೂ ಕೂಡ ಇದು ಈ ಪ್ಲೇಸಲ್ಲಿ ನೀರು ಹಿಂಗೆ ಇರುತ್ತಂತೆ. ಇವಾಗ ನಾವು ಹಾಕೊಂಡು ಕೈ ಮುಕ್ಕೊಂಡು ರಿಟರ್ನ್ ಹೊರಟೋ. ಈಗ ಹೋಗಿ ದೇವ್ರ ದರ್ಶನ ಮಾಡಬೇಕು. ಅರ್ಚಕರೆಲ್ಲ ರೆಡಿ ಆಗಿರುತ್ತೆ, ನೀವು ಅಲ್ಲಿ ಮುಗಿಸ್ಕೊಬನ್ನಿ ಅಂತ ಹೇಳಿದ್ರು. ಇವಾಗ ದೇವ್ರ ದರ್ಶನ ಮಾಡಕ್ಕೆ ಹೊರಡ್ಬೇಕು.
ನನಗೂ ತುಂಬ ಇಷ್ಟ ಆಯಿತು ಪ್ಲೇಸ್ ಮಾತ್ರ, ನನಗೆ ಚೆನ್ನಾಗಿ ಇಷ್ಟ ಆಯಿತು. ಆದರೆ ಒಬ್ರಿಬ್ರು ಬರಬೇಡಿ, ಬಂದರೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಒಂದು ಒಂದಷ್ಟು ಜನ ಬಂದರೆ ಇನ್ನೂ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ ನೋಡಿ. ರಿಟರ್ನ್ ಬಂದು ಇವಾಗ ಡೈರೆಕ್ಟ್ ನಾವು ದೇವ್ರ ದರ್ಶನ ಮಾಡ್ಕೋಣ. ನಾನು ಆಲ್ರೆಡಿ ಸೆಂಟ್ರಲ್ ಒಂದು ವೀಡಿಯೋ ಹಾಕಿದ್ದಲ್ಲ ಎಂಟ್ರೆನ್ಸಲ್ಲೇ ನೋಡಿ, ಆ ಕಡೆ ವೀಡಿಯೋನ ಮಾಡಿದ್ದು. ಈ ಕಡೆ ಗಣಪತಿ ದೇವಸ್ಥಾನ ಇದೆ ನೋಡಿ, ಕರ್ನಾಟಕ ಫ್ಲಾಗ್ ನೀಟಾಗಿ ಹಾರಾಡ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ದೇವಸ್ಥಾನ. ನಾನು ಹದಿನೈದು ವರ್ಷದಿಂದ ಕನಕಪುರ ಮತ್ತು ಮಳವಳ್ಳಿಗೆ ಒಡ್ಡಾಡ್ತಾ ಇದ್ದೀನಿ ಗುರು. ನನಗೆ ಈ ಥರ ದೇವಸ್ಥಾನ ಈ ಪ್ಲೇಸ್ ಇದೆ ಅಂತ ನಾನು ನಿಜವಲ್ಲೂ ಗೊತ್ತಿರಲಿಲ್ಲ.
Why?
ನಮ್ಮ ಅಣ್ಣ ತಮ್ಮ ಅಂತೂ ಬೆಳ ಬೆಳಗ್ಗೆ ಫೋನಲ್ಲಿ ಯಾವುದೋ ಫೋನ್ ಬಂದಂದ್ರೆ ಬ್ಯುಸಿ ಆಗ್ಬಿಟ್ಟು ಅವನಂತೂ. ಇವಾಗ ನಾನು ನಿಮಗೆ ದೇವರ ದರ್ಶನ ಮಾಡಿಸ್ತೀನಿ. ಇಲ್ಲಿ ಲಿಂಗ ಇದೆ ನೋಡ್ಬೋದು. ಎಷ್ಟು ದೊಡ್ಡ ಬಂಡೆಯಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ ಅಂದರೆ ಆಗಿನ ಕಾಲದಲ್ಲಿ ನೋಡ್ಬೋದು. ಅರ್ಚಕರು ಪೂಜೆ ಮಾಡಿ ಎಲ್ಲ ಇಟ್ಟಿದ್ರು ನಾವು ಬರೋಷ್ಟೊತ್ತಿಗೆ. ಸರಿ, ನಾವು ಮಂಗಳಾರತಿ ಎಲ್ಲ ತಗೊಂಡು ಹೊರಗಡೆ ಬಂದು ನೋಡಿ ಒಂದು ಚಿಕ್ಕ ಹಂಗೆ ತೋರಿಸ್ತೀನಿ. ಎಷ್ಟು ದೊಡ್ಡ ಬಂಡೆ ಕೆಳಗಡೆ ಲಿಂಗ ಇಟ್ಟು ಇದು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ, ಹಂಗೆ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನನ. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ನೀವು ಯಾರೋ ಬಂದರೂ ಹಂಗೆ ಸ್ವಚ್ಛತೆಯನ್ನು ಕಾಪಾಡಿ ಅಂತ ನಾನು ಹೇಳ್ಬಿಡ್ತೀನಿ. ಇವಾಗ ನಾವು ರಿಟರ್ನ್ ಗಾಡಿ ಎತ್ಕೊಂಡು ರಿಟರ್ನ್ ಬೆಂಗಳೂರಿಗೆ ಜೂಟು. ನಾವು ನೋಡಿ, ನಾವು ಏಳುವರೆ ಬಂದೆ, ಆಗಲೇ ಹತ್ತು ಗಂಟೆ ಆಗೋಯ್ತು. ಒನ್ ಅವರ್ ಎರಡು ಅವರ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ದೋ. ಎಷ್ಟಾಗಿದೆ ಅಷ್ಟು ವೀಡಿಯೋ ಮಾತ್ರ ಒಂದು ಸ್ವಲ್ಪ ಹಾಕಿದ್ದೀನಿ. ನಾವೇನು ದೊಡ್ಡ ರೇಡ್ರಲ್ಲ ಗುರು. ಓಕೆ, ಇವಾಗ ನಾವು ಬ ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀವಿ ಹಾಕೋಕ್ಕೆ. ಏನಂದರೆ ವೀಡಿಯೋಗಳು ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಎಲ್ಲಿ ಎಷ್ಟು ದೇವಸ್ಥಾನ ಅದೋ ಅಷ್ಟು ದೇವಸ್ಥಾನ ಕವರ್ ಮಾಡಬೇಕು ಅಂದ್ಕೊಂಡಿದ್ದೀನಿ ನಮ್ಮ ಕರ್ನಾಟಕದಲ್ಲಿ. ನಿಮ್ಮ ಸಪೋರ್ಟ್ ಇದ್ದರೆ ಪಕ್ಕಾ ಮಾಡ್ತೀನಿ, ಓಕೆನಾ? ನಾನು ಇವಾಗ ಬೇಸಿಕ್ ಇವಾಗ ನಮ್ಮ ಅತಿ ನನ್ನ ನಿಯರ್ ಬೈ ಯಾವ್ಯಾವ ಪ್ಲೇಸ್ಮೆಂಟ್ ಇದೆ, ಯಾವ ಸಾರಿ ಪ್ಲೇಸ್ಮೆಂಟ್ ಅದೇನು ಪ್ಲೇಸ್ಗಳಿದ್ದಾವೆ, ಆ ಪ್ಲೇಸ್ನ ಕವರ್ ಮಾಡ್ತೀನಿ ನಾನು ನಿಮಗೆ, ಓಕೆನಾ? ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಫಸ್ಟು ನಿಯರ್ ಬೈ ಬೆಂಗಳೂರು ಆಗಿರ್ಬೋದು, ನಮ್ಮ ಮಳವಳ್ಳಿ ಸೈಡು, ಮಂಡ್ಯ ಸೈಡು, ನನಗೆ ಫಸ್ಟ್ ಯಾವ ನಿಯರ್ ಬರ್ತೋ ಆ ಪ್ಲೇಸ್ಗಳನ್ನ ನಾನು ಅಪ್ಡೇಟ್ ಮಾಡ್ತೀನಿ.
ರೋಡು ಚೆನ್ನಾಗಿದೆ, ತಾರ್ ರೋಡಾಕಿ ಒಂದು ಸ್ವಲ್ಪ ಕಿತ್ತೋಗಿದೆ, ಆದರೆ ಏನು ಪ್ರಾಬ್ಲಮ್ ಇಲ್ಲ. ನೀಟ್ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ, ರೋಡಲ್ಲಾಗಿರ್ಬೋದು ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ. ನನ್ನ ತ ನಮ್ಮ ಅಣ್ಣ ತಮ್ಮಂಗೂ ತುಂಬ ಖುಷಿ ಆಯ್ತು. ಅವ್ರು ಈ ಕಡೆ ಬಂದಿದ್ದು ಇದು ಫಸ್ಟ್ ಟೈಮ್ ಅಂತ, ನಮ್ಮ ನಮ್ಮ ಫ್ರೆಂಡ್ ಬಂದಿದ್ದು ಈ ಕಡೆ ಫಸ್ಟ್ ಟೈಮು. ಅವ್ನು ನೋಡ್ಬಿಟ್ಟು ತುಂಬ ಖುಷಿ ಆದ, ಚೆನ್ನಾಗಿದೆ ಮಗ ನಿಮ್ಮ ಕಡೆನೂ ಪ್ಲೇಸ್ ಅಂತ. ನನಗೂ ಇಷ್ಟ. ನಾನು ಹದಿನೈದು ವರ್ಷ ಓಡಾಡ್ತೇನೆ ಗುರು ಬೆಂಗಳೂರಿಂದ ಮ- ಮಳವಳ್ಳಿಗೆ, ಅದು ಒಂದು ದಿವಸನೂ ಗೊತ್ತೇ ಇಲ್ಲ ಈ ಥರ ಪ್ಲೇಸ್ ಐತೆ ಈ ಕಡೆ ಅಂತ. ಆದರೆ ನೋಡ್ತಾ ಇರ್ತೀನಿ, ಆದರೆ ಒಂದು ದಿವಸ ಬಂದಿಲ್ಲ, ಇವಾಗ ಫಸ್ಟ್ ಟೈಮ್ ಬಂದೆ. ಆದರೆ ಅವತ್ತು ಬಂದು ಫೇಸ್ಬುಕ್ ಅವತ್ತು ಫಸ್ಟ್ ಟೈಮ್ ಫೇಸ್ಬುಕ್ ಒಂದು ವೀಡಿಯೋ ಅಪ್ಡೇ ಅಪ್ಡೇಟ್ ಮಾಡಿದ್ದೀನಿ. ಅವತ್ತು ನನ್ನ ಗೋಪುರದ ಚಾರ್ಜಿಂಗ್ ಖಾಲಿ ಹೋಗಿತ್ತು, ಅದು ಸ್ವಲ್ಪ ವೀಡಿಯೋ ಮಾತ್ರ ಅಪ್ಡೇಟ್. ಇದು ಫುಲ್ ವೀಡಿಯೋ. ಫೇಸ್ಬುಕ್ಕಲ್ಲಿ ನೋಡೋರೆಲ್ಲ ಫಾಲೋ ಆಗಿ, ಯೂಟ್ಯೂಬಲ್ಲಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹಂಗೆ ಕೊನೆವರೆಗೂ ಸ್ಕಿಪ್ ಮಾಡೋದು ನೋಡಿ, ನಿಮಗೆ ಚೆನ್ನಾಗಿದೆ. ಈ ಕಡೆ ಹೋದರೆ ಮಳವಳ್ಳಿ, ತಿರ್ಗಿ ನೀವು ಲೆಫ್ಟ್ ಸೈಡ್ ಹೋದರೆ ಬೆಂಗಳೂರು, ಕನಕಪುರ, ಬೆಂಗಳೂರು, ಅಲಗೂರು ಆ ಕಡೆ ಹೋಗ್ಬಿಡುತ್ತೆ. ಸಾರಿ, ಅಲಗೂರಲ್ಲ, ಈ ಕಡೆ ಬೆಂಗಳೂರು ಕನಕಪುರ ಹೋಗುತ್ತೆ. ನೋಡಿ, ಗುಡ್ಡದ ಮೇಲಿಂದ ನಾವು ಅಲ್ಲಿಂದನೇ ಬಂದಿದ್ದ ಮೇಲ್ಗಡೆಯಿಂದನೇ. ಅಲ್ಲ ಅಂದರೆ ಆ ಕಡೆ ದೊಡ್ಡ ಗುಡ್ಡ ಅಲ್ಲ, ಈ ಕಡೆ ಚಿಕ್ಕ ಗುಡ್ಡ ಒಂದಿದೆ, ಆ ಕಡೆಯಿಂದನೇ. ನನಗೆ ಮಾತ್ರ ತುಂಬ ಇಷ್ಟ ಆಯಿತು ಈ ಪ್ಲೇಸ್ ಮಾತ್ರ. ಒತ್ತಿ ಒತ್ತಿ ಏನು ಕೇಳ್ತಾ ಇದೀನಿ ಅಂದರೆ, ನೀವು ಒಂದು ಟೈಮ್ ವಿಸಿಟ್ ಕೊಡಿ, ಆಮೇಲೆ ಹೇಳಿ ಏನಕ್ಕೆ ಕೇಳ್ತಾ ಇದ್ದೀನಿ ಪದೇ ಪದೇ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ.